ಸೋಲಲ್ಲ ಬಿಡ್ರಿ, ಅನಿವಾರ್ಯ ಸೋತಿದ್ದೆ, ಏನು ಮಾಡೋಕ್ಕಲ್ಲ. ಗೆಲುವು ಸೋಲು ಎಲ್ಲರಿಗೂ ಗೆದ್ದಿದ್ದೆ. ಅವರು ಗೆದ್ದಿದ್ರೆ ಅಂತ ನಮ್ಮ ಭಾವನೆ. ಹನ್ನೆರಡು ಜನ ನಾವು ಯಾವತ್ತು ಮುಂದೆ ಸಹ ಏನೇ ಸಹಕಾರ ಮಾಡಲಿ, ಸೊಸೈಟಿ ವಿಚಾರಕ್ಕೆ ಒಗ್ಗಟ್ಟಾಗಿರ್ತೀವಿ, ಸಾರ್ವಜನಿಕ ಸಹಾಯ ಮಾಡ್ತೀವಿ, ಒಳ್ಳೆಯದನ್ನು ಮಾಡ್ತೀವಿ ಅಂತ ಹೇಳ್ತಾ ಹನ್ನೆರಡು ಮಾತು ಮುಗಿಸ್ತೀವಿ.
ಹಾಗೆ ಶ್ರೀ ಗಣೇಶ್ ಅವರು ಅವರು ಸಹ ನಿರ್ದೇಶಕರು ಹಾಕೊಂಡಿದ್ದಾರೆ. ಅವರು ಸಹ ಈ ಒಂದು ಗೆಲುವಿನ ಕುರಿತು ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಇವತ್ತಿನ ದಿನ ಏನು ನಡೀತೋ ನಮ್ಮ ವಿ ಎಸ್ ಎಸ್ ಎನ್ ಚುನಾವಣೆ, ಅದರಲ್ಲಿ ನಮ್ಮ ಜೆ ಸಿ ಎಂ ಬಣ ಹನ್ನೆರಡಕ್ಕೆ ಹತ್ತು ಸೀಟ್ ಗೆದ್ದಿದೆ. ಅದಕ್ಕೆ ನಾನು ಜನಗಳಿಗೆಲ್ಲ ಫಸ್ಟ್ ಕೃತಜ್ಞತೆ ಅರ್ಪಿಸ್ಬೇಕು ಅರ್ಪಿಸ್ಬೇಕು. ಯಾಕೆಂದ್ರೆ ನಾವು ಅವ್ರ ಸೇವೆ ಮಾಡಿದ್ರೆ ನಾವು ಅವ್ರ ಸೇವೆ ಮಾಡಿದ್ರೆ ನಮ್ಗೆಂದೂ ಅನುಕೂಲ ಮಾಡ್ದಂಗೆ ಇರಲ್ಲ. ಅದಕ್ಕೆ ಉದಾಹರಣೆನೇ ನಮ್ದು. ಯಾಕೆಂದ್ರೆ ಎಲ್ಲರೂ ಸಹ ಜನಗಳ ಸೇವೆ ಕ್ಲೀನಾಗಿ ಮಾಡಿದೀವಿ. ಅದನ್ನ ನಾವು ಹೆಚ್ಚಿಗೆ ಟೆನ್ಷನ್ ತಗೊಂಡೇ ಎಲೆಕ್ಷನ್ ಮಾಡಿಲ್ಲ. ಆದ್ರೂ ನಮ್ಮ ಮೇಲೆ ಅಭಿಮಾನ ಇಕ್ಕಿ ನಮ್ಗೆಲ್ಲ ಇಷ್ಟೊಂದು ಮತ ಕೊಟ್ಟಿದ್ದಾರೆ ಅಂದ್ರೆ ಅವ್ರಿಗೆ ಫಸ್ಟ್ ಕೃತಜ್ಞತೆ ಅರ್ಪಿಸ್ಬೇಕು. ನನ್ನ ನಾನು ವೈಯಕ್ತಿಕವಾಗೂ ಸಹ ಅವ್ರಿಗೆ ಅರ್ಪಿಸ್ತೀನಿ. ಆಮೇಲೆ ಇನ್ನೊಂದು ಏನಾಯ್ತು ಅಂದ್ರೆ, ಈಗ ನಾವೆಲ್ಲ ಬೇರೆ ಬೇರೆ ಇದ್ರಾಗೆಲ್ಲ ಇದ್ದರು, ಯಾಕೆಂದ್ರೆ ವೈಯಕ್ತಿಕ ಮಾ ಇದೆಲ್ಲ ಇದ್ದೇ ಇರುತ್ತೆ, ವೈಮನಸ್ಸು ಏನಾರ ಇದ್ದೇ ಇರುತ್ತೆ. ಆದ್ರೆ ನಮ್ಮ ಲೀಡ್ರು ಜೆ ಸಿ ಎಂ ರವರು ಎಲ್ಲ ವೈಮನಸ್ಸನ್ನು ದೂರ ಮಾಡಿ ಎಲ್ಲರನ್ನು ಒಂದ್ ಮಾಡಿ ಈ ಎಲೆಕ್ಷನ್ ಕ್ಲೀನಾಗಿ ನಡೆಯಕ್ಕೆ ಅನುವು ಮಾಡಿ ಕೊಟ್ಟಿದ್ದಾರೆ. ಮತ್ತು ಮತ್ತೆ ಅವರು ಒಳ್ಳೆ ಮಾರ್ಗದರ್ಶನ ಕೊಟ್ಟರು ನಮ್ಗೆ. ಈ ಕ್ಯಾಂಡಿಡೇಟ್ ಹಾಕಿ ಇದು ಮಾಡಿ ಇದು ಮಾಡಿ ಆ ಹಿಂಗ ಆಡಿ ಮಾಡಿದ ಅನುಕೂಲ ಆಗುತ್ತಲ್ವಾ, ಈ ಕ್ಯಾಂಡಿಡೇಟ್ ಬಿಟ್ರೆ ನಿಮ್ಗೆ ಕಷ್ಟ ಆಗುತ್ತಲ್ವಾ ಅಂತ ಕ್ಲೀನಾಗಿ ಮಾರ್ಗದರ್ಶನ ಕೊಟ್ಟು ನಮ್ಗೆ ಮುಂದಕ್ಕೆ ಹೋಗಕ್ಕೆ ಅನುವು ಮಾಡಿಕೊಟ್ಟಾರೆ. ಹಿಂಗೆ ಮುಂದುವರಿಲಿ ನಮ್ಮ ಸೊಸೈಟಿ, ಹಿಂಗೆ ಇದು ಮಾಡ್ಕೊಂಡು ಅವರು ನಾಯಕತ್ವದಲ್ಲಿ ಮುಂದುವರಿಲಿ ಅಂತ ಹೇಳ್ತಾ ಜನಗಳಿಗೆಲ್ಲ ಕೃತಜ್ಞತೆ ಅರ್ಪಿಸ್ತಾ ನನ್ನ ಎರಡು ಮಾತು.
ಹಾಗೂ ನೂತನ ನಿರ್ದೇಶಕರಂತ ಸ್ವಾಮಿ ಅವರು ಗೆದ್ದಿದ್ದಾರೆ. ಅವರು ಈ ಒಂದು ಗೆಲುವಿನ ಸಂಭ್ರಮಾಚರಣೆಯನ್ನ ಒಂದು ನಾಲ್ಕು ಮಾಡೋದ್ರ ಮುಖಾಂತರ ಕೇಳ್ಬೇಕಂತ ಕೇಳ್ತಾರೆ.
ಸಹಕಾರ ಪತ್ರಿ ಸಂಘದ ಅಧ್ಯಕ್ಷರಾದ್ರಿಂದ ಇದು ಫಸ್ಟೇ ಪ್ರಥಮ ಬಾರಿಗೆ ನಾನು ಎಲೆಕ್ಷನ್ ಎದುರಿಸ್ತಾ ಇದ್ದೀನಿ. ಎಲ್ಲರ ಸಹಾಯದಿಂದ ನಾನು ಚುನಾವಣೆ ಗೆದ್ದಿದ್ದೀನಿ.
ಸೈಲೆಂಟ್ ಇರ್ಬೇಕು.
ನನ್ನ ಅಕ್ಕ ತಂಗಿಯರೇ ಮತ್ತು ಅಣ್ಣ ತಮ್ಮದರಿಗೆ ಎಲ್ಲರ ಅಭಿನಂದನೆ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಹಾಗೂ ಮಂಜುನಾಥ ಸ್ವಾಮಿ ಅವರು ಈ ಒಂದು ಗೆಲುವಿನ ಕುರಿತು ಎರಡು ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಈ ದಿನ ನಡೆದಂಥ ಚುನಾವಣೆಯಲ್ಲಿ, ಬರಗೂರು ವಿ ಎಸ್ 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 ಚುನಾವಣೆಯಲ್ಲಿ ನಮ್ಮ ಪಕ್ಷದಿಂದ ನಾವು ಹತ್ತು ಜನ ಆಯ್ಕೆಯಾಗಿದ್ದೀವಿ. ಇದಕ್ಕೆ ಸಹಕರಿಸಿದಂಥ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಬರಗೂರು ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಮತ ಬಾಂಧವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಧನ್ಯವಾದಗಳನ್ನು ಸಹ ಹೇಳ್ತಾ ಇದ್ದೀವಿ.
ಹಾಗೂ ನೂತನ ನಿರ್ದೇಶಕರಂತ ವಸಂತ್ ಕುಮಾರ್ ಅವರು ಈ ಒಂದು ಗೆಲುವಿನ ಕುರಿತು ಎರಡು ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ.
ಇವತ್ತಿನ ದಿವಸ ವಿ ಎಸ್ ಎಸ್ ಎನ್ ಸಂಘದಿಂದ ನನ್ನ ಎಲ್ಲ ಸದಸ್ಯರನ್ನಾಗಿ ಮಾಡಿ ಇವತ್ತು ಹೆಚ್ಚಿನ ಹೆಚ್ಚಿನ ಮತದಿಂದ ಗೆಲ್ಲಿಸವ್ರೆ. ಎಲ್ಲರಿಗೂ ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
ಹಾಗೂ ನಿವೃತ್ತ ಶಿಕ್ಷಕರಂತ ಚಂದ್ರಪ್ಪನವರು ಪ್ರಪ್ರಥಮವಾಗಿ ಸಹಕಾರ ಸಂಘಕ್ಕೆ ಬಂದಿದ್ದೀರಾ. ಈಗ ಈ ಗೆಲುವಿನ ಸಂಭ್ರಮಾಚರಣೆಯನ್ನ ಹೆಂಗೆ ಸಂಭ್ರಮಿಸ್ತೀರಾ ಅಂತ ಹೇಳಿ ಈ ನಾ ಮಾತಾಡಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಈಗ ನಾವು ಬರಗೂರು ವಿ ಎಸ್ ಎಸ್ ಎನ್ ವತಿಯಿಂದ ನಾವು ಹನ್ನೆರಡು ಜನ ಸ್ಪಂದಿಸಿದ್ವಿ. ಅದರಲ್ಲಿ ಹತ್ತು ಜನ ಗೆದ್ದಿದ್ದೀವಿ. ಇಬ್ಬರು ಸೋತಿದ್ರು ಸಹ ಅವರು ತುಂಬಾ ಶ್ರಮ ಹಾಕಿ ಸೆಣಸಿದ್ದಾರೆ. ಕೇವಲ ಅಲ್ಪ ಸ್ವಲ್ಪ ಮತದಿಂದ ಅವರು ಸೋತಿದ್ದಾರೆ, ಅದು ಸೋಲಲ್ಲ. ಹಾಗೂ ಹಿಂದೆ ಗುರುವಿದ್ದು ಮುಂದೆ ಗುರಿ ಇದ್ದರೆ ಒಳ್ಳೆ ಗುರು ಇರಬೇಕು, ಹಿಂದೆ ಒಳ್ಳೆ ಗುರು ಇರಬೇಕು, ಮುಂದೆ ನಮಗೆ ಗುರಿ ಇರಬೇಕು. ನಮ್ಮ ಗುರು ಜೆ ಸಿ ಎಂ ಅವರು ನಮಗೆ ಒಳ್ಳೆ ಮಾರ್ಗದರ್ಶನ. ಗುರು ಚೆನ್ನಾಗಿದ್ರೆ ಶಿಷ್ಯ ಚೆನ್ನಾಗಿರ್ತಾನೆ. ಹಾಗೆ ಒಳ್ಳೆ ಗುರು ಇದ್ದಾರೆ, ನಾವೆಲ್ಲರೂ ಅವರ ಶಿಷ್ಯರು, ಸರಿಯಾದ ಮಾರ್ಗದರ್ಶನದಲ್ಲಿ ನಡೆಸಿದ್ದಾರೆ. ಹಾಗೂ ಈ ಮತದಾನ ಪ್ರಭುಗಳು ಅವರೇ ದೇವರು ನಿಜವಾಗ್ಲೂ. ಎಲ್ಲರೂ ಸಹ ತುಂಬಾ ಒಗ್ಗಟ್ಟಿನಿಂದ ಮತ ಮಾಡಿದ್ದಾರೆ, ಹಾಕಿದ್ದಾರೆ. ಜೊತೆಗೆ ಕಾರ್ಯಕರ್ತರಂತೂ ನಾವು ಮರೆಯಂಗೇ ಇಲ್ಲ. ನಿಜವಾದ ಶ್ರಮ ಕಾರ್ಯಕರ್ತರದು, ನಿಜವಾದ ಶ್ರಮ ಕಾರ್ಯಕರ್ತರದು. ಅಲ್ಲಿ ನಮ್ಮ ಸ್ವಾಮಿ ನಿಂತಿದ್ದಾರೆ, ನಮ್ಮ ಹೊಸಕೆರೆಯವರೆಲ್ಲ ನಿಂತಿದ್ದಾರೆ, ಹಗಲು ರಾತ್ರಿ ಶ್ರಮ ಪಟ್ಟಿದ್ದಾರೆ. ಅವರ ಶ್ರಮವನ್ನ ನಾವು ಶ್ಲಾಘನೀಯ. ಅವರ ಶ್ರಮ ಅದರಿಂದಲೇ ನಾವು ಗೆದ್ದಿರೋದು. ನಮಗಿನ್ನ ಅವರ ಶ್ರಮ ಜಾಸ್ತಿ ಇದೆ. ಹೀಗೆ ಹೇಳ್ತಾ ಎಲ್ಲರಿಗೂ ಮತದಾನ ಬಂಧುಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಬಸವಣ್ಣ, ನಾಗಣ್ಣ ಮತ್ತು ಗಣೇಶಣ್ಣ ಮತ್ತು ಎಲ್ಲ ನಮ್ಮ ಮ ಇವರು ದಯಣ್ಣ ಇವರೆಲ್ಲರೂ ಶ್ರಮ ವಹಿಸಿದ್ದಾರೆ. ಅದರಲ್ಲೂ ದೇವಣ್ಣನಂತುವೆ ಹಗಲು ರಾತ್ರಿ ಜೊತೆಲಿದ್ದಾರೆ ಬಿಡ್ರಿ. ಎಲ್ಲದಕ್ಕೂ ನಮಗೆ ಒಂದು ಖುಷಿ ಅಂದ್ರೆ ಒಳ್ಳೆ ಹುಡುಗ ಮಂಜುನಾಥ ಸಖತ್ ಕಷ್ಟಪಟ್ಟಿದ್ದಾನೆ ಬಿಡ್ರಿ. ಆ ವಿಚಾರದಾಗ ನಾವು ಹೇಳಂಗೇ ಇಲ್ಲ. ಇವೆಲ್ಲ ಶ್ರಮಗಳನ್ನು ನೋಡಿ ನನಗೆ ಖುಷಿ ಆಯಿತು. Unity is the strength. ನಿಜವಾಗ್ಲೂ ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋಕ್ಕೆ ಇವೆಲ್ಲವೂ ಸಾಕ್ಷಿ. ಹೀಗಾಗಿ ನಮಗೆ ತುಂಬಾ ಖುಷಿ ಇದೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನನ್ನ ಇವೆರಡು ಮಾತುಗಳನ್ನು ಮುಗಿಸ್ತೀನಿ.
ಹಾಗೆ ನಮ್ಮ ಒಂದು ಇದು ಈ ಕ್ಷೇತ್ರದಿಂದ ನಮ್ಮ ಶಿವಾಜಿಯವರನ್ನು ಗೆಲ್ಲಿಸೋದು ಅನಿವಾರ್ಯ ಕಾರಣಗಳಿಂದ ಅಲ್ಪ ಸ್ವಲ್ಪ ಮತಗಳಿಂದ ನಮ್ಮ ಬಂಗಾರಗೆರೆ ಶಿವಾಜಿನವರು ಮ ಇದು ಸೋತಿದ್ದಾರೆ. ಹಂಗಂತೇಳಿ ಸೋಲು ಗೆಲುವಿನ ಮೆಟ್ಲಾಗಬೇಕು. ಶಿವಾಜಿಯವರು ಅನೇಕ ಚುನಾವಣೆಗಳು ನೋಡಿದ್ದಾರೆ. ಸೋಲು ಗೆಲುವು ಸಮರ್ಥವಾಗಿ ಸ್ವೀಕರಿಸಬೇಕು. ಈ ಒಂದು ಸೋಲಿನ ಬಗ್ಗೆ ಗೆಲುವಿನ ಬಗ್ಗೆ ಎರಡು ಮಾತಾಡಬೇಕು ಅಂತ ಕೇಳ್ತಾರೆ.
ನನ್ನ ಮತದಾರ ಬಂಧುಗಳೇ ಹಾಗೂ ನನ್ನ ಹಿತೈಷಿಗಳೇ ಹಾಗೂ ನನ್ನ ಸ್ನೇಹಿತರೇ ಹಾಗೂ ಕಾರ್ಯಕರ್ತರೇ, ಅನಿವಾರ್ಯ ಕಾರಣ ರಾಜಕೀಯದಲ್ಲಿ ಸೋಲು ಗೆಲುವು ಬಂದೇ ಬರ್ತವೆ. ಇದಕ್ಕೆ ಯಾರು ಪಾಪ ಹೊಣೆಯಲ್ಲ. ನಾವು ಪಾಪ ನಮ್ಮ ಕಾರ್ಯಕರ್ತರುಗಳು, ನಮ್ಮ ಲೀಡರ್ಗಳು ಏನು ಶ್ರಮ ಪಟ್ಟಿದ್ದಾರೆ ನನಗೂ ಗೊತ್ತಿದೆ. ತಾವು ಎಲ್ಲರೂ ಸಹ ಮತದಾನ ಎಲ್ಲರೂ ಮಾಡಿದಿರ, ಶ್ರಮ ಪಟ್ಟಿದ್ದೀರ. ಕಾರಣಾಂತರದ ಭಗವಂತ ಏನು ಮಾಡೋಕ್ಕಾಗಲ್ಲ. ನಮ್ಮ ಒಂದು ಕುರ್ಚಿ ಯೋಗ ಇದ್ದಿದ್ರೆ ನಾನು ಗೆದ್ದೇ ಗೆದ್ದಿವೆ. ಅಟ್ಲೀಸ್ಟ್ ಎಂಟು ಓಟು ನನಗೇನು ದೊಡ್ಡದಲ್ಲ. ಪಂಚಾಯತ್ ಎಲೆಕ್ಷನ್ ನಾಲ್ಕು ಬಾರಿ ಸತತವಾಗಿ ಮೂರು ನಾಲ್ಕು ಓಟಕ್ಕೆ ಸೋತಿರ್ತಕ್ಕಂಥ ವ್ಯಕ್ತಿ, ಐದನೇ ಬಾರಿ ಗೆದ್ದು ಅಧ್ಯಕ್ಷರಾಗಿರ್ತಕ್ಕಂಥ ವ್ಯಕ್ತಿ. ಆದರೂ ಏನೋ ಹಣೆ ಬರ ಕೋಟ ಇರ್ಬೋದು. ನೀವೆಲ್ಲರೂ ಸಹಕರಿಸಿದ್ರ ಹಾಗೂ ನನ್ನ ಏನು ನನ್ನ ಹಿತೈಷಿಗಳಿದ್ದಾರೆ, ನಮ್ಮ ಲೀಡರ್ ತಕ್ಕ ಕರ್ಕೊಂಡೋಗಿ ಕುಂಡ್ರಿಸಿ ಏನಪ್ಪಾ ಇವನ್ ಗೆದ್ದಿತಾನ ಅಂತ ಕೇಳಿದ್ರು ನೂರಕ್ಕೆ ನೂರು ಪರ್ಸೆಂಟ್ ಗೆದ್ದೇ ಗೆಲ್ತಾರೆ ಅಧ್ಯಕ್ಷರು ಅಂತ ಪಾಪ ಹೇಳಿದ್ರು. ಏನೋ ಕಾರಣಾಂತರದಿಂದ ನನಗೆ ಲಭಿಸಿಲ್ಲ, ನನಗೇನು ಬೇಜಾರಿಲ್ಲ. ತಮ್ಮೆಲ್ಲರ ಆಶೀರ್ವಾದದಿಂದ ನಾನು ಸಂತೋಷವಾಗಿ ಸಂತೋಷ ಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ನಮ್ಮ ಮಹಿಳಾ ಮತದಾರರು ತಡಿ ತಡಿ ಮಹಿಳಾ ಮತದಾರರು ನೂತನವಾಗಿ ಆಯ್ಕೆ ಆಗಿದ್ದೀರಾ ಆಯ್ಕೆ ಆಗಿದ್ದೀರಾ ನಿರ್ದೇಶಕರಾಗಿ.
ಏ ಮತ್ತಾರಲ್ಲ ಆಯ್ಕೆ ಆಗಿರೋದು.
ಈ ಒಂದು ಸಂಭ್ರಮ ಗೆಲುವನ್ನ ಇದ್ರ ಬಗ್ಗೆ ಎರಡು ಮಾತಾಡ್ಬೇಕು ಅಂತ ಕೇಳ್ಕೊಂತಾರೆ.
ಇವತ್ತಿನ ಚುನಾವಣೆಯಲ್ಲಿ ಇಪ್ಪತ್ತ್ ಮೂರನೇ ತಾರೀಕು ನಡೆದಿರೋ ಚುನಾವಣೆಯಲ್ಲಿ ಇವತ್ತು ಜನ ಬೆಂಬಲ, ನಮ್ಮ ಟ್ರೂಪು ತುಂಬಾ ನನಗೆ ಹೆಲ್ಪ್ ಮಾಡಿದೆ. ಆದ್ರೂ ನಾನು ಕ್ಯಾನ್ವಾಸ್ ಮಾಡೋಕ್ಕಾಗಿಲ್ಲ. ಆದ್ರೂ ಬಲದಿಂದ ಜನಬಲದಿಂದ ತುಂಬಾ ತಗೊಂಡು ಇವತ್ತು ವಿನ್ ಆಗಿದ್ದೀನಿ. ತುಂಬಾ thanks ಜನಗಳಿಗೆ, ನಮ್ಮ ಮತದಾರರಿಗೆ. ಆದ್ರೂ ಇವತ್ತು ಸ ನಮ್ಮ ಮಾಧುಸ್ವಾಮಿ ಅವರು ನಮ್ಗೆ ಕರೆದು ಒಂದ್ಸಲ ಎರಡು ಮಾತು ಹೇಳಿದ್ರು. ಆಯ್ತಣ್ಣ, ನೀನು ಹೇಳ್ದಂಗೆ ಹೆಂಗ್ ನಡ್ಕೊಂತೀನಿ ಅಂತ ಆ ಥರ ನಡ್ಕೊಂಡು ಇವತ್ತು ನಾನು ಗೆದ್ದಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಹಾಗೂ ಇನ್ನೊಬ್ಬ ನಿರ್ದೇಶಕಿಯಾದಂಥ ನೂತನವಾಗಿ ಲತಾರವರು ಈ ಒಂದು ಗೆಲುವನ್ನು ಕಂಡಿದ್ದೀರಾ, ಇದ್ರ ಬಗ್ಗೆ ಎರಡು ಮಾತಾಡ್ಬೇಕು ಅಂತ ಕೇಳ್ಕೊಂತಾರೆ.
ನಮ್ಮ ಜೆ ಸಿ ಎಂ ಮಠದಿಂದ ಆಯ್ಕೆಯಾಗಿರೋಂಥ ನಾವು ಹತ್ತು ಜನ ಆಯ್ಕೆಯಾಗಿರೋದು ನಮಗೆ ತುಂಬ ಸಂತೋಷ ಆಗಿದೆ.
ಹಾ, ಒಂದ್ ಒಂದ್ ನಿಮಿಷ ಮಾಡು.
ಪ್ರತ್ಯಕ್ಷವಾಗಿ ಪ್ರತ್ಯ ಪರೋಕ್ಷವಾಗಿ ಸಹಾಯ ಮಾಡಿದಂಥ ನಮ್ಮೆಲ್ಲರಿಗೂ, ನಮಗೆ ಬೆಂಬಲವಾಗಿರುವಂಥ ಎಲ್ಲ ಮತದಾರರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ಹಾಗೆ ನಮ್ಮ ಹೊಸಕೆರೆ ಕುಮಾರಣ್ಣವರು ಈ ಒಂದು ಗೆಲುವಿನ ಬಗ್ಗೆ ಎರಡು ಮಾಡ್ಬೇಕು ಅಂತ ಹೇಳಿ ಕೇಳ್ಕೊಂತಾರೆ.
ಈ ಈ ಒಂದು ದಿನ ಎಲ್ಲರಿಗೂ ಸುದಿನ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕಪ್ಪ, ನಾನು ಅನೇಕ ಬಾರಿ ಎಲೆಕ್ಷನ್ ಫೈಟ್ ಮಾಡಿದ್ದೆ. ಆದರೆ ಇಂಥ ಖುಷಿಲಿ ನಾವು ಎಲ್ಲರನ್ನೂ ಆಶೀರ್ವದಿಸಿದ ಮತದಾರ ಬಂಧುಗಳು ತಮಗೆಲ್ಲರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಹಾಗೂ ಬಂಧು ಮಿತ್ರರಿಗೆಲ್ಲರಿಗೂ ಸಹ ಕೃತಜ್ಞತೆಗಳನ್ನು ಅರ್ಪಿಸ್ತೀವಿ.
ಹಾಗೂ ಇದೆಲ್ಲ ಒಂದು ಕಾರಣೀಕರ್ತರಾದ ನಮ್ಮ ಮಲ್ ಬಸವರಾಜರವರು ಇದೊಂದು ಎರಡು ಕೂತು ಮಾತಾಡ್ಬೇಕು ಅಂತ ಕೇಳ್ಕೊಂತ ಈ ಗೆಲುವಿನ ಸಾಮ್ರಾಜ್ಯದ ಬಗ್ಗೆ.
ಮಾತಾಡೋಣ. ಮಾತಾಡೋಣ.
ಇವತ್ತು ಬರಗೂರು ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಚುನಾವಣೆಯಲ್ಲಿ ತಾವೆಲ್ಲರೂ ಒಮ್ಮನಸ್ಸಿನಿಂದ, ಒಗ್ಗಟ್ಟಿನಿಂದ, ನಮ್ಮ ಗುರುಗಳು ಹೇಳ್ದಂಗೆ ಯೂನಿಟಿ is the strength ಅನ್ನೋ ರೀತಿಯಲ್ಲಿ ತಾವೆಲ್ಲರೂ ವರ್ತಿಸಿ ಮತದಾರರಿಗೆ ನಿಜವಾಗ್ಲೂ ಸೊಸೈಟಿಯಿಂದ ಸಿಗ್ತಕ್ಕಂಥ ಏನು ಸವಲತ್ತುಗಳಿದೆ ಅದ್ರ ಬಗ್ಗೆ ನೀವು ಹೆಚ್ಚಿನ ಗಮನ ವಹಿಸಿ ಮುಂದಿನ ದಿನದಲ್ಲಿ ಈ ಟೀಮ್ನ ಇನ್ನೂ ಸ್ಟ್ರಾಂಗ್ ಮಾಡಿ ಜನಗಳಿಗೆ ಅನುಕೂಲ ಆಗಬೇಕು. ಕೃಷಿ ಪತ್ತಿನ ಸಹಕಾರ ಸಂಘ ರೈತರಿಗೆ ಸಂಬಂಧಪಟ್ಟಿದ್ದು, ರೈತರಿಗೆ ನೇರವಾಗಿ ಏನಾದರೂ ಅನುಕೂಲ ಆದ್ರೆ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಮಾತ್ರ ಸಾಧ್ಯ ಅಂತ ಹೇಳಿ ಬಯಸ್ತಾ ಇದ್ದೀವಿ. ನೀವು ಇವತ್ತು ಯಾವುದೇ ಒಂದು ಮಾರ್ಕೆಟ್ಗೆ ಹೋಗ್ಬೇಕು ಅಂತಂದ್ರೆ ಚಿಕ್ಕನಾಯಕನಹಳ್ಳಿ, ತುಮಕೂರು, ಬೆಂಗಳೂರು ಅಂತ ಹೋಗ್ಬೇಕಾಗುತ್ತೆ. ನಿಮ್ಮ ಊರಿನಲ್ಲೇ, ನಿಮ್ಮ ಮನೆಯಲ್ಲೇ ಇರ್ತಕ್ಕಂಥ ಈ ಒಂದು ಸಂಘನ ನೀವು ಗಟ್ಟಿಯಾಗಿ ಬೆಳೆಸಿ ಮುಂದಿನ ದಿನದಲ್ಲಿ ದೊಡ್ಡ ಶಕ್ತಿ ಆಗ್ಲಿ ಅಂತೇಳಿ ನಾನು ಎಲ್ಲರಿಗೂ ಕೋರ್ಕೊಂತ ನಾನು ಮಾತು ಮುಗಿಸ್ತೀನಿ.